ಬಿಜೆಪಿ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಮೊದಲ ಬಾರಿಗೆ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ಬಿಜೆಪಿಯ ಸಂವಿಧಾನದಲ್ಲಿ ಇಲ್ಲದೆ ಇದ್ರೂ ಕೂಡ ಅನೌಪಚಾರಿಕವಾಗಿ ಒಂದು ನಿಯಮವನ್ನ ಅವರು ಅಳವಡಿಸ್ಕೊಂಡ್ರು. ಅದೇನು ಅಂತಂದ್ರೆ ಹೊಸಬರಿಗೆ, ಯುವ ರಕ್ತಕ್ಕೆ ಹೆಚ್ಚು ಅವಕಾಶವನ್ನ ಮಾಡಿಕೊಡ್ಬೇಕು. ಎಪ್ಪತ್ತೈದು ವರ್ಷ ದಾಟಿದವರಿಗೆ ರಾಜಕೀಯದಲ್ಲಿ ಒಂದ್ ರೀತಿ ನಿವೃತ್ತಿ ಅಥವಾ ಮಾರ್ಗದರ್ಶಕ ಮಂಡಳಿಯನ್ನ ಅವ್ರು ಸೇರ್ಬೇಕು ಅನ್ನೋ ನಿಯಮವನ್ನ ತಗೊಂಡ್ರು. ಇದು ಅನೌಪಚಾರಿಕ ಆಗಿತ್ತು, ಔಪಚಾರಿಕವಾಗಿರ್ಲಿಲ್ಲ ಮತ್ತು ಅವರ ಸಂವಿಧಾನದಲ್ಲಿ ಪ್ರಸ್ತಾಪ ಆಗಿರ್ಲಿಲ್ಲ. ಆದ್ರೆ ಈ ನೀತಿಯನ್ನ ಅಳವಡಿಸ್ಕೊಂಡ್ರು ನರೇಂದ್ರ ಮೋದಿ ಅವರು ಮತ್ತು ಆಗಿನ ಬಿಜೆಪಿ ತಂಡ. ಅದರ ಪರಿಣಾಮವಾಗಿಯೇ ಮುರಳಿ ಮನೋಹರ್ ಜೋಶಿ ಅವರು ಮತ್ತು ರಥಯಾತ್ರೆಯನ್ನ ಮಾಡು ಬಿಜೆಪಿಯನ್ನ ಅಧಿಕಾರಕ್ಕೆ ತರೋದಕ್ಕೆ ಬಹಳ ಬಹಳ ಪ್ರಮುಖವಾದಂತ ವ್ಯಕ್ತಿಯಾಗಿದ್ದ ವಾಜಪೇಯಿ ಅವರ ಜೊತೆ ಇದ್ದ ಅಡ್ವಾಣಿ ಅವರನ್ನ, ಹಾಗೇನೆ ಸುಮಿತ್ರಾ ಮಹಾಜನ್ ಅವರನ್ನ, ಜಸ್ವಂತ್ ಸಿಂಗ್ ಅವರನ್ನ ಎಲ್ರನ್ನೂ ಕೂಡ ತೆರೆಮರೆಗೆ ಸರಿಸಲಾಯ್ತು. ಅಂತಂದ್ರೆ ಅವರನ್ನ ನೇಪಥ್ಯಕ್ಕೆ ಕಳಿಸಲಾಯ್ತು, ಮಾರ್ಗದರ್ಶಕ ಮಂಡಳಿ ಅಂತ ಅವರನ್ನಲ್ಲಿ ಕೂರಿಸಲಾಯ್ತು. ಇದಕ್ಕೆ ಹಿಂದೆ ಇದ್ದ ಕಾರಣ ಏನು ಅಂತಂದ್ರೆ ವಯಸ್ಸಿಗಿಂತ ಹೆಚ್ಚು ನರೇಂದ್ರ ಮೋದಿ ಅವರಿಗೆ ಪ್ರತಿಸ್ಪರ್ಧಿಗಳು ಯಾರು ಇರಬಾರದು, ಅವರು ಏಕಚಕ್ರಾಧಿಪತ್ಯವನ್ನ ಮಾಡಬೇಕು, ಪ್ರತಿಸ್ಪರ್ಧಿಗಳು ಇರಬಾರದು ಮತ್ತು ಆ ಹುದ್ದೆಗೆ ಯಾವುದೇ ರೀತಿ ಪೈಪೋಟಿ ಇರಬಾರದು ಅನ್ನೋದು ಮೂಲ ಉದ್ದೇಶ ಆಗಿತ್ತು. ಆ ಉದ್ದೇಶದ ಒಂದ್ ನಿಜ ರೂಪ ಏನಿದೆ ಅದು ಈಗ ಬಯಲಾಗ್ತಾ ಇದೆ. ಯಾಕೆಂದ್ರೆ ಈಗ ನರೇಂದ್ರ ಮೋದಿ ಅವರು ಎಪ್ಪತ್ತೈದು ವರ್ಷ, ಇದೇ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಎಪ್ಪತ್ತು ಎಪ್ಪತ್ತೈದು ವರ್ಷವನ್ನ ಅವರು ಪೂರ್ಣಗೊಳಿಸ್ತಾ ಇದ್ದಾರೆ. ನಮ್ಗೆ ನೆನಪಿರ್ಬೋದು, ಕರ್ನಾಟಕದಲ್ಲಿ ಸಮ್ಮಿಶ್ರ ಸರ್ಕಾರ ಇತ್ತು, ಜೆಡಿಎಸ್ ಮತ್ತು ಕಾಂಗ್ರೆಸ್. ಈ ಸಮ್ಮಿಶ್ರ ಸರ್ಕಾರದಲ್ಲಿ ಹದಿನೇಳು ಮಂದಿ ಶಾಸಕರು ಆಪರೇಷನ್ ಕಮಲಕ್ಕೊಳಗಾಗಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ ನಂತರದಲ್ಲಿ ಎರಡು ಎರಡೂವರೆ ವರ್ಷ ಕಳೆದಾದ ಮೇಲೆ ಬೊಮ್ಮಾಯಿಯವರನ್ನ ಸಿಎಂ ಮಾಡೋ ಮುಂಚೆ ಯಡಿಯೂರಪ್ಪನವರನ್ನ ಹುದ್ದೆಯಿಂದ ಕೆಳಗಿಳಿಸೋದಕ್ಕೂ ಕೂಡ ಕೊಟ್ಟ ಕಾರಣ ಯಡಿಯೂರಪ್ಪನವರು ಭಾಷಣದಲ್ಲಿ ಪ್ರಸ್ತಾಪ ಮಾಡಿದ್ರು ಎಪ್ಪತ್ತೈದು ವರ್ಷದ ನಿಯಮದ ಬಗ್ಗೆ. ಆ ನಿಯಮದ ಕಾರಣಕ್ಕಾಗಿ ಹುದ್ದೆಯಿಂದ ಕೆಳಗಿಳಿತಿದ್ದೀನಿ ಅಂತ ಅವ್ರಿಗೂ ಕೂಡ ಅದನ್ನ ಅಪ್ಲೈ ಮಾಡಿದ್ರು. ಹಾಗಾದ್ರೆ ಈಗ ನರೇಂದ್ರ ಮೋದಿ ಅವರಿಗೆ ಅದು ಅಪ್ಲೈ ಆಗತ್ತಾ? ಇದನ್ನ ನಾವು ಕೇಳ್ತಿಲ್ಲ. ಈ ಚರ್ಚೆಗೆ ಕಾರಣ ಆಗಿರೋದು ಆರ್ ಎಸ್ ಎಸ್ ನ ಸರಸಂಘ ಚಾಲಕರಾಗಿರುವ ಮೋಹನ್ ಭಾಗವತ್ ಅವರು. ನಾಗ್ಪುರದಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಅದು ಮೋರೋಪಂತ್ ಪಿಂಗಳೆ ಅವರ ಕುರಿತಾದಂತ ಪುಸ್ತಕ ಬಿಡುಗಡೆ. ಆ ಪುಸ್ತಕ ಬಿಡುಗಡೆ ಸಂದರ್ಭದಲ್ಲಿ ಅವರಿಗೆ ಎಪ್ಪತ್ತೈದು ವರ್ಷ ವಯಸ್ಸಾಗಿದೆ. ಎಪ್ಪತ್ತೈದು ವರ್ಷ ವಯಸ್ಸಾಗಿದೆ ಅಂತ ಸನ್ಮಾನ ಕಾರ್ಯಕ್ರಮವನ್ನ ಮಾಡ್ಕೊಳ್ಳಾಗಿತ್ತು. ಈ ಸಂದರ್ಭದಲ್ಲಿ ಅಂದ್ರೆ ಎಪ್ಪತ್ತೈದು ವರ್ಷದ ಒಂದ್ ರಿಟೈರ್ಮೆಂಟ್ ಪಾಲಿಸಿ ಏನಿದೆ ಆ ಪಾಲಿಸಿಯನ್ನ ಸೂಚ್ಯವಾಗಿ ಮೋಹನ್ ಭಾಗವತ್ ಅವರು ಪ್ರಸ್ತಾಪ ಮಾಡಿದ್ರು. ಏನು ಅಂತ ಅಂದ್ರೆ ಎಪ್ಪತ್ತೈದು ವರ್ಷ ಆದ್ಮೇಲೆ ರಿಟೈರ್ಮೆಂಟ್ ತಗೋಬೇಕು ಅಂತ. ಈಗ ತಾನೇ ಬ್ರಿಕ್ಸ್ ಶೃಂಗಸಭೆ, ಅದ್ರ ಜೊತೆಲಿ ಐದು ದೇಶಗಳ ಪ್ರವಾಸವನ್ನ ಮುಗಿಸಿ ಭಾರತಕ್ಕೆ ನರೇಂದ್ರ ಮೋದಿ ಅವರು ವಾಪಸ್ ಆಗ್ತಾ ಇದ್ದಾರೆ. ಈ ವಾಪಸ್ ಆಗೋ ಹೊತ್ತಿಗೆ ಅವರಿಗೆ ಬಹಳ ದೊಡ್ಡ ಸ್ವಾಗತ ಈ ರೀತಿಯಾಗಿ, ಅಂದ್ರೆ ನೀವು ನಿವೃತ್ತಿ ತಗೊಳ್ಳಿ, ನಿಮ್ ವಯಸ್ಸಾಗ್ತಿದೆ ಅನ್ನೋ ರೀತಿಯಲ್ಲಿ ಮೋಹನ್ ಭಾಗವತ್ ಅವರ ಹೇಳಿಕೆ ಇದೆ. ಆರ್ ಎಸ್ ಎಸ್ ಮತ್ತು ಬಿಜೆಪಿಯ ಕೆಲವು ನಾಯಕರು ಇದು ಮೋದಿ ಅವರ ಎಪ್ಪತ್ತೈದು ವರ್ಷದ ಕುರಿತಾಗಿ ಕೊಟ್ಟ ಹೇಳಿಕೆ ಅಲ್ಲ ಅಂತಿದ್ರು ಕೂಡ ಅದಕ್ಕೆ ಸನಿಹವಾಗಿನೇ ಮತ್ತು ಅದರ ಸುತ್ತಲೇ ಈ ಚರ್ಚೆ ನಡೀತಾ ಇದೆ. ಈ ಬಗ್ಗೆ ಕಾಂಗ್ರೆಸ್ ಕೂಡ ಪವನ್ ಖೇರಾ ಅವರು, ಜೈರಾಮ್ ರಮೇಶ್ ಅವರು ಪ್ರತಿಕ್ರಿಯೆಗಳನ್ನ ಕೊಟ್ಟಿದ್ದಾರೆ. ಏನು ಅಂತ ಅಂದ್ರೆ ಈಗ ಅದೇನೋ ಒಂದು ಗಾದೆ ಹೇಳ್ತಾರೆ, ಅಮ್ಮನ್ನ ಅಪ್ಪ ಹೊಡೆದ್ರೆ ಅಪ್ಪನ್ನ ದೆವ್ವ ಹೊಡಿತು ಅಂತ. ಅದೇ ರೀತಿಯಾಗಿ ಮುರಳಿ ಮನೋಹರ್ ಜೋಶಿ ಅವರು, ಅಡ್ವಾಣಿ ಅವರು, ಸುಮಿತ್ರಾ ಮಹಾಜನ್ ಅವರು ತನ್ನ ದಾರಿಗೆ ಯಾರೆಲ್ಲ ಮುಳ್ಳಾಗ್ತಾರೆ ಅವರೆಲ್ಲರನ್ನ ತೆಗೆದು ಪಕ್ಕಕ್ಕೆ ಇದೇ ನಿಯಮಕ್ಕೆ ಅನುಗುಣವಾಗಿ ಹಾಕಿದ್ರು ನರೇಂದ್ರ ಮೋದಿ ಅವರು. ಈಗ ಅದೇ ನಿಯಮ ಅವರನ್ನ ಬಾಧಿಸ್ತಾ ಇದೆ. ಹಿಂದಿನ ಸರಸಂಘ ಚಾಲಕರಿದ್ರು ಸುದರ್ಶನ್ ಅವರು, ಅವ್ರು ಎಪ್ಪತ್ತೆಂಟು ವರ್ಷ ಆದಾಗ ಅವರು ಅಲ್ಲಿಂದ ತಮ್ಮ ಹುದ್ದೆಯನ್ನ ಸರದ್ರು. ಆ ಸಂದರ್ಭದಲ್ಲಿ ಅವರು ಅಡ್ವಾಣಿ ಅವರಿಗೆ ಹಾಗೇನೆ ವಾಜಪೇಯಿ ಅವ್ರಿಗೂ ಕೂಡ ಹೇಳಿದ್ರು ಎಪ್ಪತ್ತೈದು ವರ್ಷಕ್ಕೆ ನಿವೃತ್ತಿ ತಗೊಂಡು ಹೊಸಬರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ. ಇನ್ನೊಂದು ವಿಚಾರ ಏನು ಅಂತಂದ್ರೆ, ಇದೇ ಮೋಹನ್ ಭಾಗವತ್ ಅವರು ಕೂಡ ಇದೇ ಸೆಪ್ಟೆಂಬರ್ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನರೇಂದ್ರ ಮೋದಿ ಅವರಿಗೆ ಎಪ್ಪತ್ತೈದು ವರ್ಷ ಆಗುತ್ತೆ, ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ಮೋಹನ್ ಭಾಗವತ್ ಅವರಿಗೆ ಎಪ್ಪತ್ತೈದು ವರ್ಷ ಆಗತ್ತೆ. ಆ ಹುದ್ದೆಯನ್ನ ತೊರೆದ ಆ ನಂತರದಲ್ಲಿ ಏನಾದ್ರೂ ಮಾತನಾಡ್ತಾರಾ ಅಥವಾ ಇಲ್ಲ ಅಂತಂದ್ರೆ ಅವ್ರಿಗೂ ಕೂಡ ನೈತಿಕತೆ ಇರುವುದಿಲ್ಲ, ಅವ್ರಿಗೂ ಎಪ್ಪತ್ತೈದು ವರ್ಷ ಆಯ್ತು, ಅವ್ರೇನಾದ್ರೂ ಹುದ್ದೆಯನ್ನ ಸರಸಂಘ ಚಾಲಕ ಹುದ್ದೆಯನ್ನ ಬೇರೆಯವ್ರಿಗೆ ಬಿಟ್ಟುಕೊಟ್ರೆ ಆಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗತ್ತೆ. ಯಾಕೆಂದ್ರೆ ಎಪ್ಪತ್ತೈದು ವರ್ಷದ ನಿಯಮವನ್ನ ಅಲಿಖಿತವಾಗಿ ನರೇಂದ್ರ ಮೋದಿ ಅವರೇ ತಂದ ಸಂದರ್ಭದಲ್ಲಿ ನೀವ್ ಅದಕ್ಕೆ ಬದ್ಧರಾಗಿರ್ಬೇಕಲ್ವಾ ಅಂತ ಎಲ್ಲ ಹಿರಿಯ ನಾಯಕರನ್ನ ತೆರೆಮರೆಗೆ ಸರಿಸಿದಂತ ನರೇಂದ್ರ ಮೋದಿ ಅವರು ಈಗ ನನಗೆ ಎಪ್ಪತ್ತೈದು ವರ್ಷ ಆಯ್ತು, ನಾನು ಯುವಕರಿಗೆ ಬಿಟ್ಕೊಡ್ತೀನಪ್ಪ ಈ ಹುದ್ದೆಯನ್ನ, ಅವ್ರ ಆಡಳಿತವನ್ನ ನಡೆಸಿ ನಾನ್ ಮಾರ್ಗದರ್ಶಕ ಮಂಡಳಿಗೆ ಹೋಗ್ತೀನಿ ಅಂತ ಅವರೇ ಸ್ವಇಚ್ಛೆಯಿಂದ ಏನಾದ್ರೂ ಹೋದ್ರೆ ಅದು ಬಹಳ ದೊಡ್ಡ ಹೆಜ್ಜೆ ಆಗತ್ತೆ, ದೊಡ್ಡ ನಿಲುವಾಗತ್ತೆ, ದೊಡ್ಡತನ ಮೆರೆದಾಗತ್ತೆ, ದೊಡ್ಡವರಾಗ್ತಾರೆ. ಇಲ್ಲ ಅಂತ ಆದ್ರೆ ಅತ್ಯಂತ ಸಣ್ಣ ಮನುಷ್ಯ ಆಗ್ತಾರೆ. ಯಾಕೆಂದ್ರೆ ತನ್ನ ಅಧಿಕಾರಕ್ಕಾಗಿ, ತನ್ನ ಏಕಚಕ್ರಾಧಿಪತ್ಯಕ್ಕಾಗಿ ಬಿಜೆಪಿಯನ್ನ ಕಟ್ಟಿ ಬೆಳೆಸಿದ ಹಿರಿಯರನ್ನ ಮೂಲೆಗುಂಪು ಮಾಡಿ ಮಾರ್ಗದರ್ಶಕ ಮಂಡಳಿಗೆ ಸೇರಿಸಿ ತಾನು ಮೆರೆದು ಈಗ ತಾನೇ ಆ ನಿಯಮಕ್ಕೆ ಒಳಪಡ್ಲಿಲ್ಲ ಅಂತಂದ್ರೆ ಹಿಪೋಕ್ರಸಿ ಅಂತಂದ್ರೆ ನರೇಂದ್ರ ಮೋದಿ ಅಂತ ಆಗತ್ತೆ. ಏನಾಗುತ್ತೆ ಈ ವಿಚಾರದಲ್ಲಿ ಮುಂದಿನ ಬೆಳವಣಿಗೆಗಳನ್ನ ಕಾದ್ ನೋಡ್ಬೇಕಾಗತ್ತೆ.